ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಸೂಪರ್ಬ್ ಆಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸಖತ್ತಾಗಿದ್ದೀನಿ. ಇವತ್ತಿನ ವಿಡಿಯೋ ಬಂದು ನಾನು ನಿಮಗೆ ಸ್ಯಾರಿಗೆ ಕುಚ್ಚು ಹಾಕೋದನ್ನ ಹೇಳ್ಕೊಡ್ತೀನಿ. ಲಾಸ್ಟ್ ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ ಯಾವ ರೀತಿ ಹಾಕಬೇಕು ಕುಚ್ಚನ್ನ ಅಂತ. ಕಂಪ್ಲೀಟ್ ಮೆಥಡ್ನ ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ಕೂಡ ನೀವು ನೋಡಬಹುದು. ಹಾಗೆಯೇ ಇವತ್ತು ನನಗೆ 3 ಆರ್ಡರ್ ಇದೆ. ನಾನು ಯಾವ ರೀತಿ ಒಂದೇ ದಿನದಲ್ಲಿ 3 ಆರ್ಡರ್ಸ್ನ ಈಸಿಯಾಗಿ ಕಂಪ್ಲೀಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತೀನಿ. ಯಾರೆಲ್ಲ ಸೀರೆಗೆ ಕುಚ್ಚು ಹಾಕ್ತಾ ಇರ್ತೀರಾ ಅಥವಾ ಟೈಲರಿಂಗ್ ಮಾಡ್ತಾ ಇರ್ತೀರಾ, ನಿಮಗೆಲ್ಲ ಈ ಟಿಪ್ ನಿಮಗೆ ಯೂಸ್ ಆಗ್ಬೋದು. ಹಾಗೆಯೇ ತುಂಬ ಈಸಿಯಾಗಿ ಒನ್ ಡೇಯಲ್ಲೇ ಸೀರೆನ ಕುಚ್ಚು ಹಾಕೋದು ಹೇಗೆ, ಕಂಪ್ಲೀಟ್ ಹೇಗೆ ಮಾಡ್ಬೋದು ಅಂತಲೂ ಹೇಳ್ಕೊಡ್ತೀನಿ. ಸೊ ಕಂಪ್ಲೀಟ್ ವಿಡಿಯೋನ ನನ್ನ ಜೊತೆ ಮಿಸ್ ಮಾಡ್ದಲೇ ನೋಡಿ. ಎಸ್, ಬಿಗಿನರ್ಸ್ಗಂತೂ ಕುಚ್ಚು ಹಾಕೋಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ, ಈಗ ಲರ್ನರ್ ಆಗಿರ್ತಾರೆ ಅಥವಾ ಕಲಿತು ಹಾಕ್ತಾ ಇರ್ತಾರೆ. ಅವ್ರಿಗಂತೂ ಇಡೀ ದಿನ ಒಂದು ಕುಚ್ಚು ಹಾಕ್ತಾ ಕುತ್ಕೊಂಡು ಬೋರ್ ಆಗ್ಬಿಡುತ್ತಪ್ಪ, ಎಷ್ಟೊತ್ತು ಹಾಕಿದ್ರು ಮುಗೀತಾ ಇಲ್ಲ ಕುಚ್ಚು ಅಂತ ಅನಿಸ್ತಾ ಇರುತ್ತಲ್ವ, ಅಂಥವ್ರಿಗೆ ಈ ವಿಡಿಯೋ ತುಂಬ ಯೂಸ್ಫುಲ್ ಆಗುತ್ತೆ. ಅದೇ ರೀತಿ ಕುಚ್ಚು ಹಾಕೋದನ್ನ ಪರ್ಫೆಕ್ಟಾಗಿ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿರೋದ್ರಿಂದ ಈ ವಿಡಿಯೋದಲ್ಲಿ ನಾನು ಯಾವ ರೀತಿ ಈಸಿಯಾಗಿ ಕಂಪ್ಲೀಟ್ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ಸೊ ಟೈಮಿಂಗ್ಸ್ನ ತೋರಿಸಿನೇ ವಿಡಿಯೋ ಮಾಡ್ತೀನಿ. ಸೊ ಹಾಗಾಗಿ ಕಂಪ್ಲೀಟ್ ವಿಡಿಯೋನ ನೋಡಿ. ನಾನು ನಿಮಗೆ ಫುಲ್ ಥ್ರೆಡ್ ಸುತ್ತೋದೆಲ್ಲ ತೋರಿಸೋದಿಲ್ಲ, ನಾನು ಯಾವ್ಯಾವ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಸೊ ಯಾವ ರೀತಿ ಮುಂದೆ ಕುಚ್ಚು ಹಾಕೋದನ್ನ ತೋರಿಸ್ತೀನಿ ಅಂತ ನೋಡಿ. ನಾನು ಆಲ್ರೆಡಿ ಈ ರೀತಿ ಸುತ್ತಿಟ್ಕೊಂಡಿದ್ದೀನಿ ದಾರಾನ. ಸ್ಯಾರಿ ಮ್ಯಾಚಿಂಗ್ ಏನಿದೆ ಅದನ್ನು ಸುತ್ತಿಟ್ಕೊಂಡಿದ್ದೀನಿ. ಸ್ಯಾರಿನೂ ಕೂಡ ರೆಡಿ ಇದೆ, ಜಿಗ್ಜಾಗ್ ಫಾಲ್ ಎಲ್ಲ ಹಾಕಿ ರೆಡಿ ಮಾಡಿದ್ದೀನಿ. ಸೊ ಈ ರೀತಿ ಸುತ್ತಿಟ್ಕೊಂಡಿದ್ರೆ ನಿಮಗೆ ನಿಮ್ಮ ಫ್ರೀ ಟೈಮಲ್ಲಿ ನೀವು ಈ ರೀತಿ ಸುತ್ತಿಟ್ಕೊಂಡು ಅದಾದ ನಂತರ ಟೈಮ್ ನೋಡ್ಕೊಂಡು ಕೂತ್ಕೊಂಡು ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಈ ಕುಚ್ಚು ಅನ್ನೋದು ನೀವು ಮಿನಿಮಮ್ ಅಂದರೂ 1 ಅವರ್, 1-1.25 ಗಂಟೆ ಟೈಮಲ್ಲೆಲ್ಲ ಹಾಕ್ಬೋದು. ಈಗ ಕಲಿತಿರೋರಾದರೆ ಸ್ವಲ್ಪ ಸ್ಲೋ ಆಗುತ್ತೆ, ಏನಾದರೂ ಮಿಸ್ಟೇಕ್ಸ್ ಆಗುತ್ತೆ. ಅಂಥ ಟೈಮಲ್ಲಿ ನಿಮಗೆ ಕಮ್ಮಿ ಅಂದರೂ 1.5 ಗಂಟೆಯಲ್ಲಿ ಈ ರೀತಿ ಕುಚ್ಚನ್ನ ಕಂಪ್ಲೀಟಾಗಿ ಹಾಕ್ತೀರಾ, ನಾನು ಗ್ಯಾರಂಟಿ ಕೊಡ್ತೀನಿ. ಯಾಕಂದರೆ ನಾನು ನಿಮ್ಗೆ ಇವತ್ತು ಲೈವಲ್ಲಿ ತೋರಿಸ್ತೀನಿ, ಟೈಮ್ ತೋರಿಸಿ ತೋರಿಸ್ತೀನಿ ಯಾವ ರೀತಿ ನಾನು ಹಾಕ್ತೀನಿ ಮತ್ತು ಎಷ್ಟು ಟೈಮ್ ತೊಗೊಳ್ತೀನಿ, ಎಷ್ಟು ಬೇಗ ಹಾಕ್ತೀನಿ ಅಂತ. ನೋಡಿ, ಇದೇ ಥರ ಸುತ್ಕೊಳ್ಳೋದು. ಸೊ ಹಾಗಾದರೆ ಟೈಮ್ ಯಾಕೆ ವೇಸ್ಟ್ ಮಾಡೋದು, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನಿವಾಗ ನಿಮಗೆ ಟೈಮ್ ತೋರಿಸ್ತೀನಿ, ಸೊ ಎಷ್ಟಾಗಿದೆ ಅಂತ. ಮತ್ತು ಒಂದು ಸೀರೆ ಕುಚ್ಚು ಹಾಕಿ ಕಂಪ್ಲೀಟ್ ಆಗುವಷ್ಟರಲ್ಲಿ ಎಷ್ಟು ಟೈಮ್ ಆಗಿರುತ್ತೆ ಅಂತಲೂ ತೋರಿಸ್ತೀನಿ ನೋಡಿ. ಈಗ ನೋಡಿ, ಟೈಮ್ ಬಂದು 7 ಗಂಟೆಗೆ 5 ನಿಮಿಷ ಇದೆ, ಅಂದರೆ 6:50 ಆಯಿತು, 55 ಆಯಿತು. ನೀವಿಲ್ಲಿ ನೋಡ್ತಿರ್ಬೋದು, ನಾನು ಸೀರೆನ ದಿವಾನ್ ಕಾಟ್ ಮೇಲೆ ಇಟ್ಕೊಂಡಿದ್ದೀನಿ. ಅದ್ರ ಮೇಲೆ ವೆಯ್ಟಿಗೆ ಅಂತ ಹೇಳ್ಬಿಟ್ಟು ದಿಂಬು ಟೇಬಲ್ ಎಲ್ಲ ಇಟ್ಕೊಂಡಿದ್ದೀನಿ ಮತ್ತು ಥ್ರೆಡ್ ಎಲ್ಲ ಸುತ್ಕೊಂಡಿದ್ದೀನಿ. ಟೈ ಮಾಡೋಕ್ಕೆ ಇಲ್ಲಿ ಸೀರೆಲಿ ಸಿಲ್ವರ್ ಕಾಂಬಿನೇಷನ್ ಇರೋದ್ರಿಂದ ಸಿಲ್ವರ್ ಝರಿ ಥ್ರೆಡ್ನ ತೊಗೊಂಡಿದ್ದೀನಿ.
ಮೊದಲಿಗೆ ನಾನಿಲ್ಲಿ ಪರ್ಪಲ್ ಕಲರ್ ತೊಗೊಂಡಿದ್ದೀನಿ.
ಹಾಗೆಯೇ ವಿಡಿಯೋ ಮಾಡ್ಕೊಳ್ಳೋಕ್ಕೇ ನನಗೆ 5ರಿಂದ 10 ನಿಮಿಷ ಟೈಮ್ ವೇಸ್ಟ್ ಆಗುತ್ತೆ, ನಾನು ಹೇಳಿದ 1 ಅವರ್ ಅಥವಾ 1.25 ಗಂಟೆಲಿ. ಸೊ ಹಾಗಾಗಿ ವಿಡಿಯೋ ಸ್ವಲ್ಪ ಟೈಮ್ ಸ್ವಲ್ಪ 5 ನಿಮಿಷ ಹೆಚ್ಚು ಕಮ್ಮಿ ಆಗುತ್ತೆ, ನೀವು ಕೌಂಟ್ ಮಾಡ್ಕೋಬೋದು. ಹಾಗೆಯೇ ಇದರಲ್ಲಿ ಒಂದು ನನ್ನ ಸಜೆಷನ್ ಏನಂತ ಹೇಳಿದ್ರೆ, ಆದಷ್ಟು ಸಿಸರ್ ಯೂಸ್ ಮಾಡಿ, ಅದು ಶಾರ್ಪ್ ಆಗಿರುವಂಥ ಸಿಸರ್ಸು. ಕಟರ್ ಯೂಸ್ ಮಾಡೋದ್ರಿಂದ ಸ್ವಲ್ಪ ಉದ್ದ ಗುಡ್ಡ ಬರುತ್ತೆ ಬಿಗಿನರ್ಸ್ ಆದರೆ. ಹಾಗೆ ನಿಮ್ಗೆ ಯಾವುದು ಕಂಫರ್ಟೇಬಲ್ ಇರುತ್ತೆ ಅದ್ರ ಜೊತೆ ಅದನ್ನು ಕೂಡ ಯೂಸ್ ಮಾಡ್ಕೊಂಡು ಮಾಡ್ಬೋದು.
ಈ ರೀತಿ ಝರಿ ತಗೊಂಡು ಇನ್ನೊಂದು ಸಲ ತೋರಿಸ್ಕೊಡ್ತೀನಿ ನೋಡಿ. ಲಾಸ್ಟ್ ವಿಡಿಯೋ ಯಾರು ನೋಡಿಲ್ಲ ಅವರಿಗೆ ಈ ವಿಡಿಯೋದಲ್ಲಿ ಯೂಸ್ ಆಗಲಿ ಅಂತ ಕುಚ್ಚನ್ನ ಯಾವ ರೀತಿ ಟೈ ಮಾಡಬೇಕಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ಹೂವಿಗೆ ಗಂಟು ಹಾಕ್ತೀವಿ ಅಲ್ವಾ, ಆ ರೀತಿ ಗಂಟು ಹಾಕಬೇಕು. ಯಾವಾಗ್ಲೂ ಅಷ್ಟೇ ಸೀರೆನ ಈ ರೀತಿ ಒಳಗಡೆ ಮುಖದಲ್ಲೇ ಇಟ್ಕೊಂಡ್ರೆ ನಾವು ಈಗ ಗಂಟು ಹಾಕಿದ್ದಿದ್ದೇನು ಥ್ರೆಡ್ ಉಳಿಯುತ್ತೆ, ಝರಿ ಥ್ರೆಡ್ಡು ನೋಡಿ ಮೇಲ್ಗಡೆ ಈ ರೀತಿ ಬರುತ್ತೆ ಲುಕ್ಕು, ಕಾಣಿಸ್ತಿದ್ಯಾ? ಒಳಗಡೆ ಈ ಥ್ರೆಡ್ ಉಳಿಯುತ್ತಲ್ವಾ, ಅದನ್ನು ಅದೇ ರೀತಿ ಕೆಳಗಡೆ ಬಿಡ್ಬೋದು. ಆಗ ನಿಮಗೆ ಅದು ಕಟ್ಟಾಗೋ ಚಾನ್ಸಸ್ ಇರೋದಿಲ್ಲ, ಥ್ರೆಡ್ ಅಳ್ಕೊಂಡು ಹೋಗಲ್ಲ ನೋಡಿ ಈ ರೀತಿಯಾಗಿ. ಇದಾದ ನಂತರ ಕುಚ್ಚು ಯಾವ ಸೈಜ್ಗೆ ಬೇಕು ನಿಮಗೆ ಆ ಸೈಜ್ಗೆ ಆದಷ್ಟು ಸಿಸರ್ ಯೂಸ್ ಮಾಡಿ. ಎಲ್ಲ ಹೇಳ್ತಾರೆ ಕಟರ್ ಯೂಸ್ ಮಾಡಿದ್ರೆ ಟ್ರಿಮ್ಮರ್ ಅಥವಾ ಕಟರ್ ಅಂತೀರ, ಅದನ್ನು ಯೂಸ್ ಮಾಡಿದ್ರೆ ನಿಮಗೆ ಕುಚ್ಚು ಈ ಥರ ಅಗಲ್ಕೊಳ್ಳುತ್ತೆ ಅಂತ. ಹಾಗೇನಿಲ್ಲ, ಸಿಸರ್ ಯೂಸ್ ಮಾಡಿದ್ರು ಸಮೇತ ಇಲ್ಲಿ ನೋಡಿ ಕುಚ್ಚು ಈ ರೀತಿ ಅಗಲ್ಕೊಳ್ಳುತ್ತೆ. ಆದರೆ ನಿಮಗೆ ಕಟರ್ ಯೂಸ್ ಮಾಡಿದಾಗ ಒಂದೊಂದು ಟೈಮ್ ನೀವು ಹಿಂಗೆ ದೂರದಲ್ಲಿ ಇಟ್ಕೊಂಡು ಕಟ್ ಹೊಡ್ಬೇಕಾದ್ರೆ ಒಂದು ಉದ್ದ ಗುಡ್ಡ ಆಗೋ ಚಾನ್ಸಸ್ ಇರುತ್ತೆ. ಹಾಗೆಯೇ ಒಂದು ತಮ್ ಗ್ಯಾಪ್ ಬಿಟ್ಕೊಂಡು ಅದ್ರ ಪಕ್ಕಕ್ಕೆ ನಾನು ಬೇರೆ ಕಲರ್ನ ತಗೊಳ್ತಾ ಇದ್ದೀನಿ. ಇದು ಅಷ್ಟೇ ಲೆಂತ್ ಎಷ್ಟು ಬೇಕು ಅಂತ ನೋಡಿಬಿಟ್ಟು ಸಿಸರಲ್ಲಿ ಕಟ್ ಮಾಡ್ಕೊಳ್ಳಿ. ನೀವಿನ್ನೂ ಸ್ಟಾರ್ಟಿಂಗ್ ಈಗ ಹಾಕ್ತಾಯಿದ್ದೀರಾ, ಲೆಂತ್ ಅಡ್ಜಸ್ಟ್ ಮಾಡೋಕ್ಕೆ ಗೊತ್ತಾಗಲ್ಲ ಅಂತ ಹೇಳೋದಾದರೆ ಫಸ್ಟಿಗೆ ಕಟ್ ಮಾಡ್ಕೋಬೇಡಿ, ಯಾಕಂದರೆ ಲೆಂತ್ ವೇರಿಯೇಷನ್ ಆದರೆ ಸುಮ್ಮನೆ ಥ್ರೆಡ್ ವೇಸ್ಟ್ ಆಗ್ತಾ ಹೋಗುತ್ತೆ. ಈ ರೀತಿ ತಗೊಂಡ್ಮೇಲೆ ಈ ರೀತಿ ಇಟ್ಕೋಬೇಕು ಫ್ರಂಟಿಗೆ ಝರಿ ಥ್ರೆಡ್ನ. ಸಿಲ್ಕ್ ಥ್ರೆಡ್ ಗಟ್ಟಿ ಇಟ್ಕೋಬೇಕು, ಜಾರ್ತಾ ಇರುತ್ತೆ. ಮತ್ತು ನೀವು ಸ್ಯಾರಿ ಮೇಲೆ ಏನು ವಸ್ತುಗಳನ್ನ ಹೋಲ್ಡ್ ಮಾಡಿರ್ತೀರ, ಅದು ವೆಯ್ಟ್ ಇಟ್ಟಿರ್ತೀರ, ಅದ್ರ ಮೇಲೂ ಡಿಪೆಂಡ್ ಆಗುತ್ತೆ. ಆ ವೆಯ್ಟ್ ನಿಮಗೆ ಗಟ್ಟಿ ಇದ್ದಷ್ಟು ಟೈ ಮಾಡೋಕ್ಕೆ ತುಂಬ ಈಸಿಯಾಗಿ ಸಿಗುತ್ತೆ, ಎಳ್ದಾಡಲ್ಲ, ಏನು ಪ್ರಾಬ್ಲಮ್ ಆಗಲ್ಲ. ನೀವು ಹಿಂಗೆ ಹಾಕಬೇಕಾದ್ರೆ ನಿಮ್ಮ ಜೊತೆನೇ ಬರೋಲ್ಲ ವಾಪಸ್ ಅದು. ಫಸ್ಟು ಒಂದು 5 to 6 round ಸುತ್ಕೊಳ್ಳಿ, 5ರಿಂದ 6 ಸಲ. ಅದಾದಮೇಲೆ ಹೂಗಂಟು ಸಾಮಾನ್ಯ ಎಲ್ರಿಗೂ ಗೊತ್ತಿರುತ್ತೆ. ಈ ಹೂಗಂಟನ್ನ ಹಾಕ್ಕೊಂಡು ಟೈಟ್ ಮಾಡ್ಕೊತ ಬರಬೇಕು. ನಿಮಗೆ ಎಷ್ಟು ಥಿಕ್ನೆಸ್ ಬೇಕು ನೋಡ್ಕೊಳ್ಳಿ, ಸ್ಯಾರಿದು ಕ್ವಾಲಿಟಿ ನೋಡಿಕೊಂಡು ಥಿಕ್ನೆಸ್ ಎಷ್ಟು ಕೊಡಬೇಕು ನೋಡಿ. ಎರಡಕ್ಕೂ ಒಂದೇ ಸಮ ಬಂತಲ್ವ ಈಗ. ಅಷ್ಟು ಥಿಕ್ನೆಸ್ಸಿಗೆ ಅಷ್ಟು ನಾಟ್ಗಳನ್ನ ಹಾಕ್ಕೊಳ್ತಾ ಬನ್ನಿ ಹೂಗಂಟನ್ನ. ಅದಾದ ನಂತರ ಈ ಪಕ್ಕದ ಕುಚ್ಚು ಏನು ಸೈಜ್ ಇರುತ್ತೆ ಅದೇ ಸೈಜ್ಗೆ ನೋಡಿಕೊಂಡು ಕತ್ರಿಲಿ ಕಟ್ ಮಾಡಿಕೊಂಡ್ರೆ ಈಸಿಯಾಗಿ ಕುಚ್ಚು ಸೈಜ್ ಮೇಂಟೈನ್ ಮಾಡ್ಬೋದು ನೀವು. ಸೈಜು ಕೂಡ ಈಕ್ವಲ್ ಆಗಿ ಬರುತ್ತೆ ಮತ್ತು ವೇರಿಯೇಷನ್ ಆಗೋದಿಲ್ಲ. ನಿಮಗೆ ಫೋಟೋದಲ್ಲಿ ವೇರಿಯೇಷನ್ ಟೈಪ್ ಕಾಣಿಸ್ಬೋದು, ಬಟ್ ರಿಯಲ್ ಆಗಿ ಯಾವುದೇ ರೀತಿ ವೇರಿಯೇಷನ್ಸ್ ಇಲ್ಲ, ಈಕ್ವಲ್ ಆಗಿ ಬಂದಿದೆ.
ನೀವೀಗ ನೋಡ್ತಿರ್ಬೋದು ಟೈಮ್ ಆಗಲೇ 8:25 ಆಗ್ತಾ ಬಂತು. ಇಲ್ಲಿ 1.5 ಗಂಟೆ ಟೈಮ್ ಆಯಿತು. ಯಾಕಂತ ಹೇಳಿದ್ರೆ ನಾನು ಮುಂಚೆ ನೀವು ನೋಡ್ಬೋದು ದಿವಾನ್ ಕಟ್ ಮೇಲೆ ಇಟ್ಟಿದ್ದೆ. ಆದರೆ ಈಗ ನನಗೆ ಬ್ಯಾಕ್ ಪೇನ್ ಇರೋದ್ರಿಂದ ಟೇಬಲ್ ಮೇಲೆ ಶಿಫ್ಟ್ ಮಾಡ್ಕೊಳ್ಳೋಕ್ಕೆ ಮಿನಿಮಮ್ 15 ನಿಮಿಷ ಟೈಮ್ ಆಯಿತು. ಮನೇಲಿರೋದ್ರಿಂದ ಸ್ವಲ್ಪ ಕೆಲಸದಿಂದ ಟೈಮ್ ಆಗ್ತಾ ಬರುತ್ತೆ. ಸೊ ನೋಡ್ತಿರ್ಬೋದು ಫಿನಿಶಿಂಗ್ ಹೆಂಗೆ ಕಾಣಿಸ್ತಿದೆ ಅಂತ ದೂರಕ್ಕೆ ನಿಮಗೆ. ಟೈಮ್ ಈಗ 8:50 ಆಗಿದೆ. ಈಗ ನಾನು ಎರಡನೇ ಸೀರೆನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಸೀರೆಗೆ ಪರ್ಪಲ್ ಮತ್ತು ಸಿಲ್ವರ್ ಕಾಂಬಿನೇಷನ್ ತೊಗೊಂಡಿದ್ದೀನಿ. ಸ್ಯಾರಿ ಫುಲ್ಲು ಒಂದೇ ಕಲರ್ ಇರೋದ್ರಿಂದ. ಈ ಸೀರೆನ ನಿಮಗೆ ವಿಡಿಯೋ ಕುಚ್ಚು ಹಾಕೋದನ್ನ ಕಂಪ್ಲೀಟಾಗಿ ತೋರಿಸಲ್ಲ, ಯಾಕಂದರೆ ಫಸ್ಟ್ನೇ ಸೀರೆಯಲ್ಲಿ ತೋರಿಸಿದ್ದೀನಿ. ಸೊ ನೋಡ್ತಿರ್ಬೋದು ಇದೇ ಎರಡು ಕಾಂಬಿನೇಷನ್ಸು. ಈಗ ಪ್ರೆಸೆಂಟ್ ಟೈಮ್ ಬಂದು 10 ಗಂಟೆ ಕಂಪ್ಲೀಟ್ ಆಯಿತು. 10 ಗಂಟೆ 2 ನಿಮಿಷ ಆಗ್ತಾ ಬಂತು. ನಾನು ಮುಂಚೆನೇ ಹೇಳ್ದಂಗೆ ನಿಮಗೆ 1 ಗಂಟೆ 10 ನಿಮಿಷದಲ್ಲಿ ಈ ಕುಚ್ಚನ್ನ ಹಾಕಿ ಕಂಪ್ಲೀಟ್ ಮಾಡಿದ್ದೀನಿ. ಇಲ್ಲಿ ನೋಡ್ಬೋದು ನೀವು, ಕಂಪ್ಲೀಟ್ ಸ್ಯಾರಿಗೆ ಕುಚ್ಚು ಹಾಕಾಗಿದೆ. ಇದು ಯಾವ ರೀತಿ ಫಿನಿಶಿಂಗ್ ಕಾಣ್ತಿದೆ ನೋಡಿ. ಕಂಪ್ಲೀಟ್ 3 ಸೀರೆದ ವೀಡಿಯೋನ ಲಾಸ್ಟಲ್ಲಿ ಹಾಕ್ತೀನಿ. ನಾನು ಹೇಳಿದ ಮೆಥಡೇ ಫಾಲೋ ಮಾಡಿದ್ರೆ ಬೇಗ ಆಗುತ್ತೆ. ಸೊ ಈ ಸೀರೆನ ನನಗೆ ನೈಟ್ ಟೈಮ್ ಆಗಲಿಲ್ಲ ಅಂತ ಮಾರ್ನಿಂಗ್ ಹಾಕ್ಕೊಳ್ತಾ ಇದ್ದೀನಿ. ಸೊ ಅಲ್ಲಿ ನಾನು 2.5 ಗಂಟೆ ಟೈಮ್, 2 ಗಂಟೆ 40 ನಿಮಿಷದಲ್ಲಿ 2 ಸೀರೆ ಹಾಕಿ ಮುಗಿಸಾಗಿದೆ. ಸೊ ಈಗ ಟೈಮ್ ಬಂದು 1:30 ಆಗ್ತಾ ಬಂತು. ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಶಾಪಲ್ಲಿ.
ನೀವು ಏನು ಕುಚ್ಚು ಹಾಕೋಕ್ಕೆ ಅಂತ ಪ್ಲ್ಯಾನ್ ಮಾಡ್ಕೊಂಡು ಕೂತ್ಕೊಳ್ತೀರಾ, ಆ 1 ಅವರ್ ಅಥವಾ 1-1.5 ಗಂಟೆ ಟೈಮು ನೀವು ಬೇರೆ ಏನೂ ಕೆಲಸನ ಇಟ್ಕೋಬಾರ್ದು. ಮತ್ತು ಎಮರ್ಜೆನ್ಸಿ ಎದ್ದೋಗೋ ಅಂಥ ಇದನ್ನು ಏನೂ ಇಟ್ಕೊಳ್ದಲೆ ಕೂತ್ಕೊಂಡು ಹಾಕಿದ್ರೆ ನಿಜವಾಗ್ಲೂ ಬೇಗ ಹಾಕ್ಬೋದು. ನೀವು ಈ ರೀತಿ ಹಾಕೋದ್ರಿಂದ ನಿಮಗೆ ಕುಚ್ಚು ಹಾಕೋದು ಬೋರ್ ಅನಿಸಲ್ಲ, ಮತ್ತು ಕೆಲಸನೂ ಈಸಿ ಆಗುತ್ತೆ. ಸೊ ನಾನೀಗ ಮೂರನೇ ಸೀರೆನೂ ಕಂಪ್ಲೀಟ್ ಮಾಡಿದ್ದೀನಿ. ಸೀರೆ ಮಾಡಿ ಆರ್ಡ್ರ್ ಕಂಪ್ಲೀಟ್ ಮಾಡಿ ಕೊಡಬೇಕಿತ್ತು ಅನ್ನೋ ಬ್ಯುಸಿಲಿ ಟೈಮ್ದು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಈ ಕುಚ್ಚು ನಾನು 1 ಗಂಟೆ 14 ನಿಮಿಷಕ್ಕೆ ಮುಗಿಸಿದ್ದೆ. ಸೊ ನೋಡಿದ್ರಲ್ಲ, ಮನಸ್ಸಿಟ್ಟು ಕೆಲಸ ಮಾಡಿದ್ರೆ ಯಾವ ಕೆಲಸನೂ ಕಷ್ಟ ಆಗಲ್ಲ. ನಾನು 4 ಗಂಟೆ ಟೈಮಲ್ಲಿ, ಅದರಲ್ಲೂ 6-7 ನಿಮಿಷ ಉಳೀತು, ನಾನು 3 ಸೀರೆನ ಕಂಪ್ಲೀಟ್ ಕುಚ್ಚು ಹಾಕಿದ್ದೀನಿ. ಹಾಗೆಯೇ ಬ್ಲೌಸ್ನ ನಾನು ಹಿಂದಿನ ದಿನವೇ ಸ್ಟಿಚ್ ಮಾಡಿ ಇಟ್ಕೊಂಡಿದ್ದೀನಿ. 3 ಕೂಡ ಮಿಷಿನ್ ವರ್ಕ್ ಮಾಡಿಸಿರೋ ಬ್ಲೌಸಸ್ಸು. ಸೊ ನೋಡಿದ್ರಲ್ಲ, ನನ್ನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you, ಧನ್ಯವಾದಗಳು.